ತುರ್ತಾಗಿ ನಿರ್ಣಯ ಮಾಡಿ ನಿನ್ನೆ ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದಾರೆ ಸರ್. ಆ ಕ್ಯಾನಲಲ್ಲಿ ಮೂರು ಸಾವಿರದ ಐನೂರು ನೀರು ಹರಿಸ್ತಕ್ಕಂಥದ್ದಕ್ಕೆ ಅವಕಾಶ ಇರೋಂಥದ್ದು. ಮಾನ್ಯ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಸಂಸದರು ಶಾಸಕರುಗಳೆಲ್ಲ ಕರೆದು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ರೆ ಇಲ್ಲಿ ಮಾಧ್ಯಮದವರು ಕೂಡ ಇಲ್ಲಿ ಸಂಕಷ್ಟವನ್ನ ಮಾನ್ಯ ಮಂತ್ರಿಗಳು ಹೇಳ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಈಗ ನಾವು ಬೇರೆ ಕಡೆ ನೀರು ಏಕ್ ಬಿಟ್ರಿ ಅಂತ ಕೇಳ್ತಿಲ್ಲ, ನಮ್ಮ ಹಿತ ರೈತರ ಹಿತನ ಕಾಪಾಡಿ ಅನ್ನೋದು ನಮ್ಮ ಒತ್ತಾಯ ಇರ್ತಕ್ಕಂಥದ್ದು.
ನಾವೇ ತುಮಕೂರಿಗೆ ನೀರು ಬಿಟ್ರು ಅಂತ ಕೇಳ್ತೀರ.
ಈಗ ಸರ್ ನೋಡಿ ಸರ್, ಇಷ್ಟೇ ಸರ್. ಈಗ ನೀರು ಬಳಕೆ ಮಾಡಲಿಕ್ಕೆ ಎಂಟು ಕಾಲ್ ಟಿ ಎಂ ಸಿ ಅವಕಾಶ ಇದೆ ಸರ್. ಈ ಎರಡು ಟೂ ಪಾಯಿಂಟ್ ಫೋರ್ ಏನೋ ಆದೇಶ ಮಾಡಿದ್ದಾರೆ ಅನ್ನೋದು ಮಾಹಿತಿ ಇದೆ. ಕುಡಿಯೋ ನೀರಿಗೆ ನಾಲ್ಕೂವರೆ ಟಿ ಎಂ ಸಿ ಇಟ್ಕೊಂಡು ಇನ್ನೊಂದು ಟಿ ಎಂ ಸಿ ನೀರನ್ನ ಎಲ್ಲ ಕೆನಾಲ್ಗಳ ಮೂಲಕ ಔಟ್ಲೆಟ್ ಮೂಲಕ ಕೊಟ್ಟು ಜನ ಜಾನುವಾರುಗಳಿಗೆ ಸಹಾಯ ಮಾಡಲಿ ಅನ್ನೋದು ನಮ್ಮ ಒಕ್ಕೋರಿನ ಒತ್ತಾಯ. ಇತಿಹಾಸದಲ್ಲಿ ಜಿಲ್ಲೆಯಲ್ಲಿ ನೀರಿನ ತುರ್ತು ಪರಿಸ್ಥಿತಿ ಏನಿದು ಖಂಡನೀಯ. ಮಾನ್ಯ ಜಿಲ್ಲಾಧಿಕಾರಿಗಳು ಯಾರು ಒತ್ತಾಯಕ್ಕೆ ಥರ ಮಾಡಿದಾರೋ ನಮಗೆ ಗೊತ್ತಿಲ್ಲ ಪರಿಸ್ಥಿತಿ. ಅದರಿಂದ ಇವತ್ತು ಮಾನ್ಯ ರೇವಣ್ಣ ನಮ್ಮ ನಾಯಕರು ಸೂಚನೆ ಕೊಟ್ಟಿದ್ದಾರೆ, ನಾಳೆ ಸಾಯಂಕಾಲ ತನಕ ಏನು ಸರ್ಕಾರ ಏನು ನಿರ್ಣಯಿಸುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಕಡೆ chanraypatna ದಲ್ಲಿ ಪ್ರತಿಭಟನೆಗಳಾಗ್ತಿದ್ದಾವೆ. ವೈ ಅಲೈನ್ಮೆಂಟು ನಮ್ಮ ಒಡ್ರಳ್ಳಿ ಜಾಕ್ಪೆಲ್ ಹತ್ರ ಎಡಭಾಗಕ್ಕೆ ನೀರು ಹೋಗ್ತಿದೆ, ಬಲಭಾಗಕ್ಕೆ ಇದೇನು ಅನ್ಯಾಯ ಅಲ್ವಾ ಸರ್? ಅನ್ಯಾಯ ಅಲ್ವಾ? ಇವತ್ತು ಕಾಂತರಾಜಪುರ ಶ್ರವಣಬೆಳಗೊಳ ಇದ್ದಾರೆ, ನಮ್ಗೆ ಗೇರವ್ ಮಾಡಿದ್ದಾರೆ ರೈತರು. ನೀವೇನು ಮಾ ರಾತ್ರಿ ಎಲ್ಲ ನಿದ್ದೆ ಇಲ್ಲ ನಮಗೆ, ಫೋನ್ ಹನ್ನೆರಡು ಗಂಟೆ ಎರಡು ಗಂಟೆ ರಾತ್ರಿ ತನಕ ದಯಮಾಡಿ ನೀರು ಬಿಡಿಸೋಣ, ಎಲ್ಲ ಬೋರ್ವೆಲ್ ಬತ್ತೋಗಿದ್ವಿ, ದನಗಳಿಗೆ ನೀರಿಲ್ಲ, ಮತ್ತೊಂದು ಜನಕ್ಕೆ ನೀರಿನ ಬವಣೆ ಆಗ್ತಾ ಇದೆ. ನಾವು ಯಾವ ಬೆಳೆಗೂ ಕೇಳಿದೆ ಬೆಳೆ ಎಲ್ಲ ಸಂಪೂರ್ಣ ಹಾಳಾಗೋಗಿದೆ, ಅದು ಬಿಡಿ, ಬೆಳೆಯನ್ನು ಏನು ಯಾರೂ ಸೃಷ್ಟಿ ಮಾಡೋಕ್ಕಾಗಲ್ಲ. ಆ ಸರ್ಕಾರ ಇಷ್ಟೊತ್ತಿಗೆ ಪರಿಹಾರನ ರೈತ ಹಿತ ದೃಷ್ಟಿಯಿಂದ ಎಕರೆಗೆ ಹತ್ತು ಸಾವಿರ ಘೋಷಣೆ ಮಾಡ್ಬೋದಾಯ್ತು, ಕಡೆ ಪಕ್ಷ ಮಾಡಲಿಲ್ಲ.
ಆಮೇಲೆ.
ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಹೇಳೋದಲ್ಲ. ರೈತ ರಾಜ್ಯ ಸರ್ಕಾರ ರಾಜ್ಯದ ರೈತರ ಹಿತವನ್ನ ಕಾಪಾಡುವುದು ಈ ರಾಜ್ಯ ಸರ್ಕಾರದ ಬಹುಮುಖ್ಯ ಜವಾಬ್ದಾರಿ ಇದೆ. ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ, ದಯಮಾಡಿ ಕೂಡಲೇ ಇನ್ನೊಂದು ಸಾವಿರ ಕ್ಯೂಸೆಕ್ಸ್ ಹೆಚ್ಚುವರಿ ನೀರು ಬಿಟ್ಟು ಎಲ್ಲ ಔಟ್ಲೆಟ್ ಅಲ್ಲಿ ನೀರು ಡ್ರಾ ಮಾಡಲಿಕ್ಕೆ ಇಲ್ಲೇ ಟಿ ಎಂ ಸಿ ನೀರನ್ನ ನಮ್ಮ chanraypatna, ಕೆ ಆರ್ ಪೇಟೆ, Holenarsipura ಇರ್ಬೋದು, Hassan ಇರ್ಬೋದು, ಇದಕ್ಕೆ ಕಾಯ್ದಿರಿಸಿ ಅವಕಾಶ ಮಾಡಿಕೊಡ್ಬೇಕು ಅಂತ ರೈತರ ಪರವಾಗಿ ಈ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.